ಇದೇನಕ್ಕ ಹೀಗ್ ಕೂತಿದ್ಯಾ? ನಿನ್ ಫ್ರೆಂಡ್ ಅಲ್ಲಿ ಕಾಯ್ತಾ ಇದ್ದಾಳೆ. ಏನಕ್ಕ ಇದು ಬರೀ ನೋಡ್ತಾ ಇದ್ಯಲ್ಲ?
ನನಗೂ ಗೊತ್ತು ನನ್ನ ಫ್ರೆಂಡ್ ಅಲ್ಲಿ ಒನ್ ಅವರ್ ಇಂದ ಕಾಯ್ತಿದ್ದಾಳಂತ. ನಾನೇನಾದ್ರೂ ಬರಕ್ ಹೇಳದ್ನಾ? ಇಲ್ವಲ್ಲ. ಅವಳಾಗ ಅವಳೇ ಬಂದ್ಲು. ಅಲ್ಲಿಂದ ಕಾಲ್ ಮೇಲೆ ಕಾಲ್ ಮಾಡಿ ತಲೆ ತಿಂತಿದ್ದಾಳೆ. ಅವಳಿಷ್ಟ, ನಾನೇನ್ ಮಾಡಕ್ಕಾಗುತ್ತೆ?
ಓ, ನಿಂಗ್ ಗೊತ್ತಾ ಅವಳಲ್ಲಿ ಕಾಯ್ತಿರೋದು? ಯಾಕಂತ ಕಾಯ್ತಿರೋದಂತ ನೀನ್ ಕೇಳ್ಬೋದಿತ್ತು ತಾನೆ?
ಕೇಳೋದೇನು, ನನ್ಗೂ ಗೊತ್ತು. ಕಾಲೇಜಲ್ಲಿ ಕಿರಿಕ್ ಮಾಡ್ಕೊಂಡ್ ಬಂದಿದ್ದಾಳಂತೆ. ಯಾವ್ದೋ ಹುಡ್ಗ ರೇಗ್ಸದ್ನಂತೆ. ಮಾತಾಡ್ತಾ ಮಾತಾಡ್ತಾ ಕೆನ್ನೆಗೊಂದ್ ಕೊಟ್ಲಂತೆ.
ಓ, ಅಯ್ಯಯ್ಯೋ, ಹುಲಿ ಬೋನ್ಗೆ ಕೈ ಹಾಕೋದಕ್ ಹೋಗಿದ್ಲಾ?
ಕೈ ಹಾಕದೇನು, ಕೈ ಹಾಕಿ ಹುಲಿ ಆ ಕೈನ ಕಚ್ಚಿ ಸಾಯಿಸೋವರ್ಗೂ ಬಿಡಲ್ಲ ಅಂತ ಹುಲಿ ಬೋನ್ ಒಳಗಡೆ ಬುಸ್ಗುಟ್ಕೊಂಡು ಓಡಾಡ್ತಿದ್ಯಂತೆ.
ಅಯ್ಯೋ ರಾಮ, ಕೆಲವು ಹುಡುಗರು ಬೇಕು ಅಂತಾನೆ ರೇಗಿಸ್ತಾರಕ್ಕ. ಏನಾದ್ರೂ ಹೊಡೆದ್ರೆ ಸೇಟ್ ತೀರಿಸ್ಕೋತಾರೆ. ಇವಳಿಗೆ ಯಾಕ್ ಬೇಕಿತ್ತು ಇದೆಲ್ಲ?
ನೀನ್ ಹೇಳು, ಕರೆಕ್ಟ್ ತಾನೆ? ನಾನೀ ಮ್ಯಾಟ್ರ್ ಒಳಗಡೆ ಸಿಗಾಕೊಳ್ಳಲ್ಲಪ್ಪ. ಅವಳುಂಟು, ಅವಳ ಗಲಾಟೆ ಉಂಟು, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನೋಡು, ನನ್ನ ಫ್ರೆಂಡು ಅಲ್ಲಿ ಕಾಯ್ತಾ ಇರ್ತಾಳೆ. ನಾನು ಫೋನ್ನ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ. ಅವಳು ಏನೇನ್ ಮಾಡ್ತಾಳಂತ ಸ್ವಲ್ಪ ನೋಡಿ ಹೇಳ್ತೀಯಾ?
ಓಕೆ ಅಕ್ಕ.
ಅಕ್ಕ ಅಕ್ಕ, ನಿನ್ ಫ್ರೆಂಡ್ ಅಲ್ಲಿ ಕಾಯ್ತಿದ್ದಾಳೆ. ಅದೇನೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದೆ ಅಂತೆ. ಪಾಪ ಅಕ್ಕ, ಅಲ್ಲಿ ಅವಳು ಬಾಲ ಸುತ್ತ ಬೆಕ್ಕಿನ ತರ ಓಡಾಡ್ತಿದ್ದಾಳೆ.
ಅಕ್ಕ ಅಕ್ಕ, ನಿನ್ ಫ್ರೆಂಡ್ ಅಲ್ಲಿ ಭಯದಲ್ಲಿ ಓಡಾಡ್ತಿದ್ದಾಳೆ, ಬೇಗ ಹೋಗು. ಅಕ್ಕ ಅಕ್ಕ, ನೀನ್ ಇಲ್ಲಿದ್ಯಾ? ಬೇಗ ಹೋಗು, ನಿನ್ ಫ್ರೆಂಡ್ ಹತ್ರ ಪೊಲೀಸವರು ಮಾತಾಡ್ತಾ ಇದ್ದಾರೆ. ಹೋಗು ಹೋಗು, ಬೇಗ ಹೋಗು. ಅವಳು ಅಳ್ತಾ ಅಳ್ತಾ ಪೊಲೀಸ್ ಹತ್ರ ಮಾತಾಡ್ತಿದ್ಲು. ಏನ್ ಮಕ್ಕ ಮಕ್ಕ ನೋಡ್ತಿದ್ಯಾ? ಹೋಗು ಬೇಗ. ಹೋಗಕ್ಕ, ಹೋಗು.
ಅಯ್ಯಯ್ಯೋ, ನಾನ್ ಹೋಗಲ್ಲಪ್ಪ. ನನಗೂ ಇದಕ್ಕೂ ಏನು ಸಂಬಂಧನೇ ಇಲ್ಲ.
ಅಯ್ಯೋ ಹೋಗಕ್ಕ. ಅಯ್ಯೋ, ಅವ್ರದ್ದು ಕಾಲೇಜ್ ಗಲಾಟೆ ಕಣೋ.
ಆ ಅಕ್ಕ ತಾಳಮ್ಮನ್ ಮಗಳು ಭವಾನಿ ಅಲ್ವಾ?
ಹ್ಞೂ, ಅದೇ ಕಣೋ ಅವಳ ಮನೆ.
ಹೋಗಿ ಹೋಗಿ ಇವನಿಗೆ ಹೇಳ್ತಿದ್ಯಲ್ಲ, ಎಲ್ ದಿನ ಸಿಕ್ಕಿಲ್ಲ ಅಂದ್ರೆ ಅವನಿಗೆ ನಾವೇ ನೆನಪಿರಲ್ಲ. ಗೊತ್ತಾಯ್ತು ಬಿಟ್ರು. ಆ ಒಕ್ಕುನ್ ಫ್ರೆಂಡು ಒಬ್ಬ ಹುಡ್ಗಂಗೆ ಚಪ್ಲಿ ತಗೊಂಡ್ ಹೊರಟಿದ್ದಾಳಂತೆ. ಆ ಜಗಳ ತಾನೆ? ಏನೋ ಇವನು ನಮ್ಗಿಂತ ಫಸ್ಟ್ ಇದ್ದಾನೆ, ನಿನ್ಗೆ ಹೇಗೋ ಗೊತ್ತಾಯ್ತು? ಕನ್ಸೇನಾದ್ರು ಬಿತ್ತ? ನಮ್ಮಮ್ಮ ಹೇಳಿದ್ರು, ಅವನು ಇವನು ಎಲ್ಲ ಒಂದೇ ಅಲ್ವಾ? ಆ ಹುಡ್ಗು ನಮ್ಮ ನಮ್ಮಮ್ಮ ಕ್ಲೋಸ್ ಫ್ರೆಂಡ್ಸ್ ಅಂತೆ.
ಹೌದಾ, ನಿನ್ಗೆಲ್ಲ ಗೊತ್ತಾ? ಮತ್ತೆ ನಾನ್ ಬೆಳಿಗ್ಗೆ ಸಿಕ್ಕಾಗ ಹೇಳೇ ಇಲ್ಲ. ಇವನ್ಗೆಲ್ಲ ಗೊತ್ತು ಕಣೋ, ಸುಮ್ಮನೆ ಬಾಯಿ ಬಿಡಿಸ್ತಾನೆ.
ನಾನು ಇವನನ್ನ ಏನೋ ಅನ್ಕೊಂಡಿದ್ದೆ ಕಣೋ, ಇವನು ಬೆಕ್ಕಿನ ಜಾತಿಗೆ ಸೇರಿದವನು.
ಏ ಬಿಡ್ರೋ, ಅವ್ರ ಇವ್ರ ವಿಷಯ ನಮ್ಗೇಕೆ? ಅಲ್ಲಿ ಬೇರೆ ಪೊಲೀಸರು ಬಂದಿದಾರಂತೆ. ಆಮೇಲೆ ಅಕ್ಕು ನೋಡ್ಕೊಂಡು ಇಲ್ಲಿ ಬಂದ್ರೆ ಕಷ್ಟ. ಅದಕ್ಕೆ ಅಕ್ಕನ್ನ ಮೆಲ್ಲಗೆ ಕಳ್ಸಿದ್ವಿ.
ಹ್ಞೂ ಕಣ್ರೋ, ಕಂಪ್ಲೇಂಟ್ ಆಗಿದ್ಯಂತೆ. ಅದಕ್ಕೆ ಹೇಳೋದು, ನಿಮ್ಮಂತ ಹುಡುಗ್ರು ನನ್ನಂತ ಹುಡ್ಗಿರ್ನ ರೇಗ್ಸಕ್ ಬರ್ಬಾರ್ದು ಅಂತ. ಅಲ್ಲಿಂದ ಹುಡ್ಗಿ ಬರ್ತಿದ್ರು, ಹೀಗೆ ಹೀಗೆ ಹೋಗ್ಬೇಕು ಅಂತ ಗೊತ್ತಾಯ್ತಾ? ಓ ಐಸಿ, ಒಂದ್ಸತಿ ಡೆಮೋ ಮಾಡಿ ತೋರ್ಸಿ. ನೀನು ಹುಡ್ಗಿ, ನೀನು ಹುಡ್ಗ, ಅಲ್ಲಿಂದ ಡೆಮೋ ಮಾಡಿ ತೋರ್ಸಿ. ಕೇಳಿಸ್ಕೊಂಡ್ಯಲ್ಲ ಇವ್ನು ಹೇಳಿದ್ದನ್ನ? ನೀನು ಹುಡ್ಗಿ, ನಾನು ಹುಡ್ಗ. ನಾನು ನಿನ್ನನ್ನು ನೋಡ್ಕೊಂಡು ಈಗ ಬರ್ತಿರ್ತೀನಿ, ನೀನು ತಲೆ ತಗ್ಗಿಸ್ಕೊಂಡು ಬರ್ತಿರ್ತೀಯ. ಇಲ್ಲ ಇಲ್ಲ, ನೀನು ತಲೆ ಬಗ್ಗಿಸ್ಕೊಂಡ್ ಬರ್ಬೇಕು, ಇವನು ನಿನ್ನ ನೋಡ್ಕೊ ಬರ್ಬೇಕು. ಹೋ ಹಾಗಾ? ಓಕೆ ಓಕೆ, ಬಾ.
ಹಾ ಬಾ.
Super super, good good good. ಏನ್ ಬಂಗಾರ ನಿನ್ನ ಹೆಸರು? ಅಲ್ಲೇ ನಾಚ್ಕ ನೋಡು.
ಬಂಗಾರ ಗಿಂಗಾರ ಅಂದ್ರೆ ಕಾಲಲ್ಲೇನೋ ಕೈ ಬರ್ತ್ ನೋಡು.
ಏ ಬಿಟ್ರು, ಏನೋ ಮಾಡ್ತಾ ಇದ್ದೀರಾ? ಬಾ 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 ಬಾ.